Hi friends, Cooking Hut ಸ್ವಾಗತ. ಈ ದಿನ ಒಂದು ಒಳ್ಳೆ ಫಿರ್ನಿ ರೆಸಿಪಿನ ತಂದಿದ್ದೀನಿ. ಫಿರ್ನಿ ಅಂದರೆ ಇದು ಖೀರ್ ಥರನೇ ಆಗುತ್ತೆ. ಖೀರಲ್ಲಿ ಅಕ್ಕಿಯನ್ನು ಹಾಗೆ ಹಾಕ್ತೀವಿ, ಇದರಲ್ಲಿ ಅಕ್ಕಿಯನ್ನು ರುಬ್ಬಿಟ್ಟು ಹಾಕ್ತೀವಿ. ಬನ್ನಿ ಈ ಒಂದು ರೆಸಿಪಿನ ನೋಡೋಣ. ಇಲ್ಲಿ ಜೀರಾ ರೈಸ್ ಅಕ್ಕಿನ ನಾನು ನೆನೆಸಿಟ್ಟಿದ್ದೆ, ಆಮೇಲೆ ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ, ನೀರನ್ನು ಹಾಕ್ತಾಯಿಲ್ಲ. ಹಾಗೆ ಸ್ವಲ್ಪನೇ ಸ್ವಲ್ಪ ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ಇಲ್ಲಿ ನಾನು ಹಾಲನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು 1.5 ಲೀಟ್ರಷ್ಟು ಹಾಲನ್ನು ತಗೊಂಡಿದ್ದೀನಿ. ಅದನ್ನು ಇಲ್ಲಿ ನಾನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನು ಇವಾಗ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದು ನೋಡಿ ಇವಾಗ ಕುದಿ ಬಂದಿದೆ. ಇದರಲ್ಲಿ ಕುದಿ ಬಂದಾದಮೇಲೆ ನಾವು ಮಿಕ್ಸಿ ಜಾರಲ್ಲಿ ಏನು ಹಾಕಿದ್ದೀವಿ ಅಕ್ಕಿಯನ್ನು ಸ್ವಲ್ಪನೇ ಸ್ವಲ್ಪ ರುಬ್ಕೊಂಡೇನಿದ್ದೀನಿ, ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕ್ರಷ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಹಾಗೆ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸತಿ. ಮಿಕ್ಸ್ ಮಾಡಿಕೊಂಡು ಇವಾಗ ಈ ಅನ್ನ ಬೇಯೋವರೆಗೂ ನಾವಿಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಇದು ಇವಾಗ ಮಿಕ್ಸ್ ಮಾಡಿದ್ದೀನಿ. ಒಂದು ಸ್ವಲ್ಪ 2 ಏಲಕ್ಕಿನ ಸಹ ಇಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಏಲಕ್ಕಿ ಪುಡಿ ಇದ್ರೂ ಸಹ ಇಲ್ಲಿ ನೀವು ಹಾಕ್ಕೋಬೋದು. ಇಲ್ಲಿ ಮಿಕ್ಸ್ ಇಲ್ಲಿ ನಾನು ಸಕ್ಕರೆಯನ್ನು ಉಪಯೋಗಿಸ್ತಾ ಇಲ್ಲ, ಇಲ್ಲಿ ನಾನು ಬೆಲ್ಲವನ್ನು ಉಪಯೋಗಿಸಿ ಈ ಒಂದು ಫಿರ್ನಿನ ಮಾಡ್ತಾಯಿದ್ದೀನಿ. ಇಲ್ಲಿ ಬಾಯ್ಲ್ ಬಂದಿದೆ. ಹಾಗೆ ಇಲ್ಲಿ ನಾನು ಖೋವಾ ಕೂಡ ಬಳಸ್ತಾ ಇಲ್ಲ, ಮಿಲ್ಕ್ ಮೇಡ್ ಸಹ ಬಳಸ್ತಾ ಇಲ್ಲ. ಅದರ ಬದಲಾಗಿ ನಾನು ಮಿಲ್ಕ್ ಪೌಡ್ರನ್ನು ತೊಗೊಂಡಿದ್ದೀನಿ. ಖೋವಾ ಹಾಗೆ ಮಿಲ್ಕ್ ಮೇಡ್ ಮಾಡೋ ಕೆಲಸ ಈ ಒಂದು ಹಾಲಿನ ಪುಡಿ ಮಾಡುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇವಾಗ ಹಾಲಿನ ಪುಡಿಯನ್ನು ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ನೀವು ಹಾಲು ಅಥವಾ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಹಾಕಿದ್ರೆ ಟೇಸ್ಟ್ ಕೂಡ ಬರುತ್ತೆ, ಹಾಗೆ ನಮ್ಮ ಖೀರ್ ಗಟ್ಟಿ ಕೂಡ ಆಗುತ್ತೆ. ಎರಡು ಸಹ ಇದೊಂದು ಪೌಡ್ರಿಂದಾನೇ ಆಗುತ್ತೆ. ಹಾಗಾಗಿ ನಾನು ಇದನ್ನು ಬಳಸಿದ್ದೀನಿ. ಇವಾಗ ಮಿಕ್ಸನ್ನು ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ನಾವು ಹಾಗೆ ಪೌಡ್ರ್ ಹಾಕಿದ್ರೆ ಗಂಟುಗಳಾಗುತ್ತೆ, ಹಾಗಾಗಿ ನೀವು ನೀರಲ್ಲಿ ಅಥವಾ ಹಾಲಲ್ಲಿ ಮಿಕ್ಸ್ ಮಾಡಿ ಕಲಸಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಗಂಟುಗಳು ಸಹ ಆಗಲ್ಲ ಅದರಲ್ಲಿ. ಇವಾಗ ಇದು ಬಾಯ್ಲ್ ಆಗ್ತಾ ಇದೆ. ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೀನಿ ಮೇಲಿಂದ.
ಹಾಗೆ ಗೋಡಂಬಿ ದ್ರಾಕ್ಷಿ ಕೂಡ ನೀವು ಇಲ್ಲೇ ಹಾಕ್ಬೋದು ಅಥವಾ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಕೂಡ ಮಾಡಿ ಹಾಕ್ಬೋದು. ಇದಿವಾಗ ಬಾಯ್ಲ್ ಬರ್ತಾ ಇದೆ ನೋಡಿ. ಹಾಗೆ ಇಲ್ಲಿ ನಾವು ಹಾಕಿರುವಂಥ ಅಕ್ಕಿ ಕೂಡ ಬೆಂದಿದೆ, ತುಂಬಾ ಬೇಗ ಬೇಯುತ್ತೆ. ಹಾಗೆ ನಾನಿಲ್ಲಿ ಜೀರಾ ರೈಸನ್ನು ಉಪಯೋಗಿಸಿದ್ದೀನಿ. ನೀವು ಮನೆಯಲ್ಲಿರುವಂತಹ ಸೋನಾ ಮಸೂರಿ ರೈಸನ್ನು ಸಹ ಇಲ್ಲಿ ಯೂಸ್ ಮಾಡ್ಬೋದು. ಜೀರಾ ರೈಸ್ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗೆ ಇಲ್ಲಿ ನೋಡಿ ಕುದ್ದು ಅರ್ಧ ಆಗಿದೆ. ಇಲ್ಲಿ ನಾನು ಜಾಗ್ರಿ ಪೌಡರನ್ನು ತೊಗೊಂಡಿದ್ದೀನಿ. ನೀವು ಬೆಲ್ಲ ಇದ್ದರೆ ಬೆಲ್ಲವನ್ನು ಕರಗಿಸಿ ಆಮೇಲೆ ಸೋಸಿ ಅದನ್ನು ಹಾಕಿ. ನಾನಿಲ್ಲಿ ಬೆಲ್ಲದ ಪುಡಿಯನ್ನು ಹಾಕ್ತಾಯಿದ್ದೀನಿ, ಹಾಗಾಗಿ ಹಾಗೆ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ ಬೆಲ್ಲದ ಪುಡಿಯನ್ನು ತೊಗೊಂಡಿದ್ದೀನಿ, ಇದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಇಲ್ಲಿ ನನಗೆ 2 ಬೌಲು ಈ ಬೆಲ್ಲದ ಪುಡಿ ಬೇಕಾಯಿತು. 2 ಬೌಲಷ್ಟು ನಾನಿಲ್ಲಿ ಈ ಪುಡಿಯನ್ನು ಹಾಕಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಬೇಗ ಕೂಡ ಕರಗುತ್ತೆ ಈ ಒಂದು ಬೆಲ್ಲ, ಪುಡಿಯಾಗಿರೋದ್ರಿಂದ ತುಂಬಾ ಈಸಿಯಾಗಿ ಮಿಕ್ಸ್ ಆಗುತ್ತೆ. ಹಾಗೆ ಒಳ್ಳೆ ಕಲರ್ ಕೂಡ ಬರುತ್ತೆ ಈ ಒಂದು ಜಾಗ್ರಿ ಪೌಡ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಒಂದು ಫಿರ್ನಿ ಬಂದಿದೆ ಅಂತ. ತುಂಬಾ ಟೇಸ್ಟಿ ಕೂಡ ಅಷ್ಟೇ, ಟೇಸ್ಟಿ ಆ್ಯಂಡ್ ಹೆಲ್ದಿ ಎರಡೂ ಕೂಡ. ನೋಡಿ ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನಿವಾಗ. ಹಾಗೆ ಇಲ್ಲಿ ನಮ್ಮ ಫಿರ್ನಿ ಕೂಡ ರೆಡಿ ಆಗ್ತಾಯಿದೆ. ಇವಾಗ ಇದು ರೆಡಿಯಾಗಿದೆ. ನಾನಿವಾಗ ಇದನ್ನು ಸ್ಟವನ್ನು ಆಫ್ ಮಾಡ್ತೀನಿ, ಯಾಕಂದರೆ ಇದು ಇವಾಗ ಇಷ್ಟು ಗಟ್ಟಿಯಾಗಿದೆ. ಇದು ತಣ್ಣಗಾದ ಮೇಲೆ ಇನ್ನೂ ಕೂಡ ಗಟ್ಟಿಯಾಗತ್ತೆ ಈ ಒಂದು ಫಿರ್ನಿ. ಸೊ ಇಲ್ಲಿಗೆ ನಾನು ಇದನ್ನು ಆಫ್ ಮಾಡ್ತೀನಿ. ನೋಡಿ ಇಷ್ಟಾಗಿದೆ. ಇಷ್ಟಾದಾಗ ನೀವು ಆಫ್ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡಿ ಮೇಲಿಂದ ಹಾಕ್ತಾಯಿದ್ದೀನಿ. ಹಾಗೆಯೂ ಸಹ ಹಾಕ್ಬೋದು ಅಥವಾ ಈ ಥರ ಫ್ರೈ ಮಾಡು ಸಹ ಮಿಕ್ಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುವಂಥ ಟೇಸ್ಟ್ ಬರುತ್ತೆ. ನಿಮಗೆ ಇಷ್ಟ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ನೀವಿಲ್ಲಿ ಹಾಕ್ಕೋಬೋದು. ಹಾಗೆಯೇ ನನ್ನ ಒಂದು ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾಯಿದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ತಣ್ಣಗೂ ಕೂಡ ಮಾಡಿ ತಿಂದರೆ ಅಷ್ಟೇ ರುಚಿಯಾಗಿರುತ್ತೆ, ಬಿಸಿ ಬಿಸಿಯಾಗೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಎರಡನ್ನೂ ಸಹ ನೀವು ಟ್ರೈ ಮಾಡ್ಬೋದು. ಇಲ್ಲಿ ನೋಡಿ ನಾನು ಸರ್ವ್ ಮಾಡಿದ್ದೀನಿ. ತುಂಬಾ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂತಹ ಫಿರ್ನಿ. ಇದನ್ನು ಫಿರ್ನಿ ಸಹ ಹೇಳ್ಬೋದು ಅಥವಾ ಖೀರ್ ಅಂತಲೂ ಸಹ ಹೇಳ್ಬೋದು. ಒಂದೊಳ್ಳೆ ಪಾಯಸ ರೆಡಿಯಾಗಿದೆ.
ಅಷ್ಟೇ ಕ್ರೀಮಿಯಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಇದು ತಣ್ಣಗಾದಾಗ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ತುಂಬಾ ಬೇಗ, ತುಂಬಾ ಈಸಿ, ಮನೆಯಲ್ಲಿರುವಂಥ ವಸ್ತುಗಳಿಂದನೇ ಮಾಡ್ಬೋದು. ನಿಮಗೆ ಆ ಹಾಲಿನ ಪುಡಿ ಒಂದು 10 ರೂಪಾಯಿ ಪ್ಯಾಕೆಟ್ ಸಿಗುತ್ತಲ್ಲ, ಅದನ್ನು ಸಹ ನೀವಿಲ್ಲಿ ಬಳಸ್ಕೋಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.